ಹೌದು ಅಲ್ಲ ತಮ್ಮ, ಅಲ್ಲ ಹೌದು ಅಂತಾರು. ಹೌದು ಅಲ್ಲ ತಮ್ಮ, ಹೌದು ಅಂತಾರಪ್ಪ, ಹೌದು ನೋಡು ಅಂತಾರೆಲ್ಲ.
ಅಂದಾಜು ಮಾಡ್ತಾರೆ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ,
ಹಾ ಬಿಡ್ರಿ ಬಿಡದ್ನ ಮಾಡ ಹೆಂಗ ಹೇಳ್ತಾನ?
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಹೌದು ಅಲ್ಲ ಅಲ್ಲ ಹೌದು ಮುಂದೆ ಬಂದ್ ಕೆಲಸ ಮಾಡ್ತಾನ.
ಹಾ
ಅದಕ್ಕ ಕವಿ ಹೆಂಗ್ ಹೇಳ್ತಾನಪ್ಪ ಅಂದ್ರ, ಹೌದು ಅಲ್ಲ ಅಲ್ಲ ಹೌದು ಇದನ್ನ ತಿಳ್ಕೊಂಡ್ ಹಾದಿ ಕೂಡನ್ನ ಕೂಡಿದವರು ನಾಡಾಗ ಯಾರು ಇರುದಿಲ್ಲ, ಕ್ವಾಡಗಾದಿನಿ ಭೇದನ್ನ ತಿಳ್ತಾರ್ರಿ.
ಹೇಳಕತ್ತಾನ. ಹಾ ಕೂಡಣ ಕ್ವಾಡಗಾಗಿ ಬೇದಣ್ಣ. ಎಷ್ಟೋ ಮಂದಿ ಕ್ವಾಡಗಾಗಿ ಹೋಗ್ಯಾರ್ರಿ.
ಹೌದಲ್ಲ, ಎಷ್ಟೋ ಮಂದಿ ಕ್ವಾಡಗಾಗಿ ಹೋಗ್ಯಾರ್ರಿ ಮಾಸ್ತರ.
ಯಾವ ನನ್ನ ಅವ್ವನ ಜಾಗ ಜತ್ತ ತಾಲೂಕು ಉಮ್ರಾಣಿ ಗ್ರಾಮದಲ್ಲಿ ಬರ್ಕಂದ್ರ.
ಹೌದಲ್ಲ, ಯಾವ ನನ್ನ ತಾಯಿ ಜತ್ತ ತಾಲೂಕ ಯಾಕೋಪ ಗುಡ್ಡಾಪುರದ ಅಣ್ಣಮ್ ಏನಾಗೈತ್ರಿ?
ಹಾ ಗುಡ್ಡಾಪುರದ ಅಣ್ಣಮ್ಮ ತಿರುಕಾಲ ಜ್ಞಾನಿ ನನ್ನವ್ವ.
ನನ್ನ ತಾಯಿ ತ್ರಿಕಾಲ್ತಾನಿ ಗುಡ್ಡಾಪುರದ ಅಣ್ಣಮ್ ಇದ್ದಾಗ ಏನ್ ಮಾಡ್ತಾಳ್ರಿ?
ಇವತ್ತಿಗಾದ್ರೂ ಮೂರು ಸಲ ಪೂಜೆ ಕತ್ತಕ್ಕದ, ಮಧ್ಯಾಹ್ನ, ಸಾಯಂಕಾಲ, ಮುಂಜಾನೆ.
ಹೌದಲ್ಲ, ನನ್ನ ತಾಯಿ ಗುಡ್ಡಾಪುರದ ಅಣ್ಣಮ್ಮನ ಮೂರ್ ಸಲ ಪೂಜೆ ಆಕೈತ್ರಿ ಮಾಸ್ತರ.
ತ್ರಿಕಾಲ ಜ್ಞಾನಿ ಇದ್ದಳ ನನ್ನವ್ವ.
ನನ್ನ ತಾಯಿ ಇದ್ದಕ್ಕೆ ತ್ರಿಕಾಲ್ ಜ್ಞಾನಿ ಇದ್ದಳ್ರಿ.
ಕೋಟಿಗಟ್ಲೆ ಆಸ್ತಿ ಹಾಕಿ ದಿನ ಅಮರಾವತಿ
ಹೌದಲ್ಲ, ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಯಾವ ಕೋಟಿ ಗಂಟಲೆ ಆಸ್ತಿ ನನ್ನ ತಾಯಿ ಇತ್ರಿ ಮಾಸ್ತರ.
ಆಸ್ತಿ ಅಂತಸ್ತು ರಗಡೈತಿ.
ಇವ್ರ ಅಪ್ಪಾಗ ನೋಡೋಣ ಆಗ್ಲಿಲ್ರಿ ಯಾರಿಗ್ರಿ?
ಇವ್ರ ಅಪ್ಪಾಗ ನೋಡಕ್ಕಾಗಲಿಲ್ಲ, ಮುಚ್ಚಂಡಿ ದರಿತಾನಗ
ತರಾಸು ನಡೀತಿರಿ ಒಳಗ ಅವ್ವ ಅಂದಲ್ಲ ಅವತಾರ ನಡಿಯಣ
ಎಲ್ಲ ಏನಾಯ್ತು ಅವರಲ್ಲೇ ಪರಿಭೇದ ಬತ್ತಂದ್ರ ಅವ್ರ ಆತಕತಿ ಇದೆ.
ಅಂದ್ರಲ್ಲ ಒಳಗ.
ಹಾ ಅವರಲ್ಲೇ ಏನಾಗೈತಿ ಮತ್ತು ಭಾವನಾ ಸರಿ ಬರ್ಲಿಲ್ಲ.
ಹಾ ಹೌದಲ್ಲ, ಭಾವನೆಗಳ ಸರಿ ಬರ್ಲಿಲ್ಲ ಮಾಸ್ತರ.
ಒಂದು ಹೆಣ್ಮಗಳಾಗಿ ಈ ನಮೂನಿ ಬಿಡಕತ್ತಾಳ ಅಂದ್ರೆ ನಾ ಯಾಕೆ ಇದನ್ನ ಬಿಡಬಾರದು ಅಂದ್ರೆ ಬಿಡಲ್ಲ ಅಹಂಕಾರ.
ನಾಯಿ ಆದ್ರ ಕಡಿಮೆ ದನತಿ ಇವ್ರ ಅಪ್ಪನಲ್ಲಿ ಹಂಕಾರ ಬರ್ತೈತ್ರಿ ಮುತ್ತಂಡಿ ಧರಿ ಕಾಣ್ನಲ್ಲಿ.
ಕುದುರೆ ಶೇಣಿ ತಗೊಂಡು ಹೋಗ್ತಾನ.
ಹೌದಲ್ಲ, ಕುದುರೆ ಸೈನ್ ತಗೊಂಡು ಹೋಗ್ತಾನ ಮಾಸ್ತರ.
ರಾತ್ರಿ ಸರ್ವತ್ನಾಗ ಹೊಡೆದ ಅದನ್ನ ಇದನ್ನ ಮಾಡಿ ಎಲ್ಲ ಹಣ ದೂಚ್ಕೊಂಡು ಬರಬೇಕು, ದೊಡ್ಡ ಶ್ರೀಮಂತ ಆಗ್ಬೇಕಂತೇಳಿ ಹೋಗ್ತಾನ.
ಏ ಹೌದೌದ್ರಲ್ಲ, ಕುದುರೆ ಸೈನ್ ತಗೊಂಡು ಹೋಗ್ತಾನ, ರಾತ್ರ ರಾತ್ರಿ ಹೋಗ್ತಾನ ಮಾಸ್ತರ.
ಹೋಗ್ತಾನ ಹೋಗ್ತಾನ
ಏನ್ ಆಕತ್ರಿ?
ನನ್ನ ನಾವು ತಿರ್ಕಾಲಿದ್ದೇನೆ ಇದ್ರು ಕನಸು ಬಿತ್ತಕಿ.
ಹೌದಲ್ಲ, ನನ್ನ ತಾಯಿ ತ್ರಿಕಾಲ್ ಜ್ಞಾನಿ ಇದ್ರು, ನನ್ನ ತಾಯಿ ಗುಡ್ಡಾಪುರದ ಅನ್ನೋದು ಕನಸು ಬೀಳ್ತೈತಿ ಮಾಸ್ತರ.
ಇಂತಾವ್ ಬರಾಕತ್ತ ಕುದುರೆ ಸೇನೆ ತಗೊಂಡ ತಿಳಿದ ಈಗ ಕುದುರೆ ಸೇನೆ ತಯಾರು ಮಾಡಿ ರಾವುತರಾಯ ಹೇಳಿ
ಹೌದ್ರಲ್ಲ ಮಾಸ್ತರ, ನನ್ನ ತಾಯಿಗೆ ಗೊತ್ತಾಗಿತ್ತಿರ್ಲ ಮುಂದಿನ ಸೂಚನೆ ಏನು ಅನ್ನೋದು ಗೊತ್ತಾಗಿತ್ತಿರ್ಲ.
ಗೊತ್ತಾದ ತಕ್ಷಣ ತನ್ನ ಕುದುರೆ ಸೇನೆಗಳು ರೆಡಿ ಮಾಡ್ಕೊಂಡು ರೆಡಿ ಮಾಡಿದ್ರು.
ಏನಾಗೈತ್ರಿ? ಹೌದಲ್ಲ
ಈ ಕಡೆದ ಬರ್ತಿದ್ದ ಏನ್ ಇದ್ರಿಗೆ ಹಾದ್ರಲ್ಲ
ಹೌದಲ್ಲ, ಅವಾಗ ಇವ್ರ ಅಪ್ಪ ಗುಡದಾಗ ಸೇರಿ ಬಿಟ್ಟಾನ್ರಿ.
ಲಡಲ್ ಪಡಲ್ ಲಡಲ್ ಪಡ ದನಿಗೆ ಅಂತ ಇವ್ರ ಅಪ್ಪ ಹೊಳ್ಳಿ ಓಡಿ ಬಂದನು.
ಬಾಳಿ ಓಡಿ ಬಂದನ ಮಾಸ್ತರ್, ನಿಮ್ಮ ಅಪ್ಪಗೆ ಏನಾಗೈತೆ ಅನ್ನೋದು ನೀನು
ಹೊಳ್ಳಿ ಬಂದ ಶಬ್ದ ಮುಚ್ಚಿಲಿ ಸಿದ್ಧದ ಒಳಗ ಮುಚ್ಚಂಡಿ ಒಳಗ ಪೂಜೆ ನಡೆದಕ್ಕೆ ಬಂದ ಮಾಸ್ತರ್ ಹೇಳ
ಅರ್ಥ ಮಾಡಿಬಿಡ್ರಿ ಮಾಸ್ತರ. ಈ ಹ್ಯಾಂಗ ನೋಡ್ದೈತಿ, ಯಾಕಡೆ ಮಾರಾಗಿ ನೋಡ್ದೈತಿ ನೀನ ಬಂದ್ ಹೇಳು ಮಾಸ್ತರ್.
ವಿಚಾರ ಮಾಡೋದಕ್ಕ ತಾಯಿ
ದೊಡ್ಡವ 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 ಮತ್ತೆ ಅದ್ರಾಗ ದೊಡ್ಡವ ಅದೀನಿ.
ಅದಕ್ಕೆ ಊರಿಗೆ ಅರಸನಾದ್ರ
ಹೌದಲ್ಲ, ಅದಕ್ಕ ಕವಿ ಹೆಂಗ ಹೇಳ್ತಾನಪ್ಪ ಅಂದ್ರ, ಊರಿಗೆ ಅರಸನಾದ್ರ ತಾಯಿಗೆ ಮಗನ ಅಂತಾರ್ರಿ.
ಉಪ್ಪಿಗಿಂತ ರುಚಿ ಇಲ್ಲ,
ಓಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ತಿಳ್ತಾರ್ರಿ.
ಹೌದಿಲ್ಲ?
ಮತ್ ನಿಮ್ಮ ಅಪ್ಪನಕ್ಕಿಂತ ಬಂಧು ಇಲ್ಲ ಅಂತ ಯಾರು ಹೇಳ್ಯಾರ ಹುಡುಗ?
ನಡಿ ಅವ್ರ ಹಾಡಿ.
ಇವ್ರು ಮೂರ ಮಂದಿ, ನೀವ್ ಯಾರು ಬೇಜಾರು ಮಾಡ್ಕೋಬೇಡ್ರಿ.
ಕೇಳೋದು ಅಲ್ಲ ಅಲ್ಲ ಹೌದು. ಏ ಇದನ್ನ ತಿಳ್ಕೊಂಡೆ ಕೊಡಣ್ಣ. ಏ ಕೂಡಿದವರ ನಾಡಾಗ ಯಾರೂ ಇಲ್ಲ, ಕ್ವಾಡಗಾದಿನಿ ಬೇದಣ್ಣ ಆಗಿಯಗ ಆಗಿಯಗ. ಏ ಕೂಡಿದವರ ನಾಡಾಗ ಯಾರೂ ಇಲ್ಲ, ಕ್ವಾಡಗಾದಿನಿ ಬೇದಣ್ಣ. ಏ ಜಂತರದಿಂದ ಬಹು ಸಂತಿ ನೆರೆದೀತು. ಏ ಗೊಟ್ಟ ಹಿಡ್ದ ಸವಿ ನೋಡಣ್ಣ. ಏ ಆದಿ ಕಾಲದಲ್ಲಿ ಕ್ರಾಂತಿ ಕಳೆದಾನೆ ಅಂತೆಯಲ್ಲಿ ಇದ್ದದ್ದು ಹೇಳಣ್ಣ, ಇಲ್ಲಿ ಹಾಡಣ್ಣ, ಇಲ್ಲಿ ಒದರಣ್ಣ, ಇಲ್ಲಿ ಹೇಳಣ್ಣ. ಆಗಿಯಗ ಆಗಿಯಗ. ಏ ಆದಿ ಕಾಲದಲ್ಲಿ ಕ್ರಾಂತಿ ಕಳೆದಾನೆ ಅಂತೆಯಲ್ಲಿ ಇದ್ದದ್ದು ಹೇಳಣ್ಣ. ಆಗಿಯಗ ಆಗಿಯಗ. ಪ್ರಪಂಚ ಮಾಡಿದ ಮಣಿ ಆ ಮಣಿ ನೋಡ ವಿಸ್ತಾರ ವಿಸ್ತಾರ ನೋಡ ವಿಸ್ತಾರ. ಬಾಯಿಲೆ ಅನ್ನ ಸೋತಾರ ಆಗಿಯಗ ಆಗಿಯಗ. ಬಾಯಿಲೆ ಅನ್ನ ಸೋತಾರ ಆಗಿಯಗ ಆಗಿಯಗ. ಮಲ್ಲ ಕಂಡೆ ಜಾಗ ಬಲ ಭೀಮ ಸೈನ್ಯ ವಜ್ಜಾರ ವಜ್ಜ ಐತೆ ವಜ್ಜಾರ. ಹುಸೇನ್ ಸಾಮಡಾಗ ಜಾಹೀರ ಆಗಿಯಗ ಆಗಿಯಗ. ಏ ಕವಿ ಅಲ್ಲನ ಕೈ ಮುಗುದ ಹೇಳತಾನ, ಕವಿ ಅಲ್ಲನ ಕೈ ಮುಗುದ ಹೇಳತಾನ. ಏ ಕವಿ ಅಲ್ಲನ ಕೈ ಮುಗುದ ಹೇಳತಾನ. ಅಣ್ಣ ರಾಮ ಏನು ದೊಡ್ಡ ಗರ್ವ ಗಂಭೀರ ಅರಿವಿನದೆ ಪ್ರಪಂಚ ಮೂಲ ಪರ್ವತ ದೊಡ್ಡ ಆಗಿಯಗ ಕ್ಯಾಲಿ ಏನ್ ಹೇಳ್ತಾರ್ರಿ?
ಶಂಕರ ಭಯಂಕರ ಅವ ಇದ್ದತ್ತ ಮೊದಲ.
ಹೌದೌದಲ್ಲ, ಹೇಳಾಕತ್ಯಾರ್ರಿ ಎಲ್ಲ. ಶಂಕರ್ ಇದ್ದ, ಮನೋಹರ ಇದ್ದ, ಎಲ್ಲ ಇವ್ರ ಅಪ್ಪಗಳು ಇದ್ರತ್ ಹೇಳಾಕತ್ಯಾರ.
ಎಲ್ಲ ಇದು ಅವ ಇದ್ದತ್ತ. ತಮ್ಮ ಜ್ಞಾನಕಾಂಡ, ಉಪವಾಸ ಕಾಂಡ, ಕರ್ಮಕಾಂಡ ಮೂರು ಹಾದಿದ್ರೆ ಹೇಳಿ ಹೋಗದಿ.
ಹೌದಲ್ಲ, ಬರ್ಲಿ ಕಡೆ ಮಾಸ್ತಾರ ಹೊರಗ. ಹೌದಲ್ಲ, ಹೇಳ್ಯಾರ ಮಾಸ್ತರ.
ಶಂಕರ ಹೆಸರು ಯಾವ ಯುಗದಾಗ ಬಿದ್ದತ್ತಿ ನಿಮ್ಮ ಅಪ್ಪಗ?
ಹೌದೌದಲ್ಲ, ಶಂಕರತ್ ಯಾರಿಗೆ ಹೆಸರು ಬಂದೈತಿ?
ಅವ ಬರದ ನೋಡಿ ಹಾಡಕತ್ತದೆ ಮನೆ ಬರದ ಕರೆ.
ಹಾ,
ಯಾವ ಸ್ಥಾನದಾಗ ಬಂದ ಬಂದ ಶಂಕರ ಹೆಸರು?
ಹೌದೌದಲ್ಲ ಮಾಸ್ತರ.
ಯಾಕ ಶಂಕರ ಹೆಸರು ಯಾರು ಇಟ್ಟಾರ?
ಯಾರು ಇಟ್ಟಾರ್ರಿ?
ಯಾಕಂದ್ರ ಹೆಂಗಪ್ಪ ಅಂತಂದ್ರ ಪದ್ಮಪುರಾಣ ಭಾಗ ಒಂದ್ರೊಳಗೆ ಏನ್ ಹೇಳ್ತೈತಿ?
ಹೌದ್, ಹೆಂಗೈತ್ರಿ? ಒಂದ್ರಾಗ್ರಿ. ಏನ್ ಹೇಳ್ತೈತ್ರಿ?
ಪದ್ಮಪುರಾಣ ಭಾಗ ಒಂದ್ರೊಳಗೆ ಪಾರ್ವತಿ ಮತ್ತು ಪರಮೇಶ್ವರ ಕೈಲಾಸ ಪಗಡಿ ಆಡ್ತಿದ್ರು.
ಹೌದಲ್ಲ, ಪಾರ್ವತಿ ಮತ್ತು ಪರಮಾತ್ಮ ಕೂಡ ಕೈಲಾಸ ಒಳಗ ಪಗಡಿ ಆಟ ಆಡ್ತಿರ್ರಿ.
ಪಗಡಿ ಆಡೋ ಟೈಮ್ ಒಳಗೆ ಇವರು ಪರಮಾತ್ಮ ಎಲ್ಲ ಸೋತ್ ಬಿಟ್ಟು ತಾಯಿ.
ಹೌದಲ್ಲ, ಇವರ ಪರಮಾತ್ಮ ಇದ್ದಾವ ಎಲ್ಲ ಸೋತ್ ಬಿಟ್ಟಿದ್ರು, ನಮ್ಮ ತಾಯಿಗೆಲ್ಲ ಸೋತ್ ಬಿಟ್ಟಿದ್ರಿ,
ಕೀಟ ಸೋತಿದ್ದ, ಹಾಮ ಸೋತಿದ್ದ, ತ್ರಿಶೂಲ ಸೋತಿದ್ದ, ಕಮಂಡಲ ಸೋತಿದ್ದ, ಚಂದ್ರಮ ಸೋತಿದ್ದ, ತನ್ನ ವಸ್ತುಗಳಿಂದವಲ್ಲ
ಎಲ್ಲ ಸೋತಿದ್ದ ಮಾಸ್ತರ.
ಎಲ್ಲ ಸೋತ್ ಕೂತ್ ಬಿಟ್ಟಿದ್ದ.
ಹೌದಲ್ಲ, ಇವರು ಪರಮಾತ್ಮ ಇದ್ದವು ಎಲ್ಲ ನನ್ನ ತಾಯಿ ಪಾರ್ವತಿಗೆ ಸೋತು ಸುಣ್ಣಾಗಿ ಗೊತ್ತಿದ್ದ ಮಾಸ್ತರ.
ಇವನಲ್ಲಿ ಅಹಂಕಾರ ಬತ್ತು, ಅಹಂಭಾವ ಬತ್ತು, ನಾನತ್ವ ಬತ್ತು ಇವನಲ್ಲಿ.
ಹೌದಲ್ಲ, ಇವ್ರ ಅಪ್ಪನಲ್ಲಿ ಬರ್ತತಿ ಮಾಸ್ತರ.
ಆದ್ರೆ ಹೇಳ್ತಾಳ ನನ್ನವ್ವ, ನೀವು ಸೋತರತೆ ಯಾರ ಮುಂದೆ ಹೇಳುದಿಲ್ಲ, ನನ್ನ ಗಂಡ ಅದಿ,
ಏನತ್ತಾರ್ರಿ? ಹೌದಲ್ಲ, ನಾ ಏ ಪರಮಾತ್ಮ ನೀ ನನ್ನ ಗಂಡದಿ.
ನಾ ಯಾರ ಮುಂದೆ ಹೇಳುದಿಲ್ಲ, ನೀ ಯಾಕಂದ್ರೆ ಸಂಕೋಚ ಪಡತದೆ ಅಂದಳ.
ಹೌದಲ್ಲ, ನೀ ಸೋತದೆ ನಾ ಯಾರ ಮುಂದೆ ಹೇಳುದಿಲ್ಲ, ನೀ ಅದನ್ನೆಲ್ಲ ಯಾಕೆ ತಿಳ್ಕೊಳಕತ್ತಿದೆ ನನ್ನ ತಾಯಿ ಒತ್ತಿ ಒತ್ತಿ ಇವ್ರ ಪರಮಾತ್ಮ ಹೇಳ್ತಾಳ್ರಿ.
ಹಾ, ಏ ಹೇ ಅಂದವ ಪರಮಾತ್ಮ.
ಇವ್ರ ಅಪ್ಪನಲ್ಲಿ ಇವ್ರ ಕಣದಾಳ ಲಕ್ಷ್ಮಣನಂಗ್ರಿ.
ಅಹಂಕಾರ ಬಂದಿತ್ತು, ಫುಲ್ ಅಹಂಕಾರ ಬಂದು ಜಿಗಿದಾಡಕತ್ತಿದ್ದ.
ಹೌದು ಹೌದ್ರಿ ಮಾಸ್ತರ.
ಏ ವೈ ಇನ್ನೊಮ್ಮೆ ಆಡಮ್ ಅಂದವ.
ಹೌದಲ್ಲ, ಇನ್ನೊಮ್ಮೆ ಪಗಡಿ ಆಟ ಆಡೋಣ ಪಾರ್ವತ ದೇವಿ ಅಂತ ಹೇಳ್ತಾನ್ರಿ.
ಇನ್ನೊಮ್ಮೆ ಆಡ್ಬೇಕಾದ್ರೆ ಏನ್ ಇರ್ತಿ ಸಿದ್ಧತೆ ಕೇಳ್ತಾಳ ಪಾರ್ವತದೇವಿ.
ನನ್ನ ತಾಯಿ ಪಾರ್ವತ ದೇವಿ ಇನ್ನೊಮ್ಮೆ ಪಗಡಿ ಆಟ ಆಡ್ಬೇಕಾದ್ರೆ ಏನ್ ಹಿಡ್ದಿದ್ದಿ ಜಡ್ಜಿತ ಕೇಳ್ತಾಳ್ರಿ.
ಇದ್ದಟೆಲ್ಲ ಸೋತದಿನಿ ನಿತ್ಯಾಕ ಐತೆ ಆತ ಕೇಳ್ತಾಳ ನನ್ನವ.
ಹೌದಲ್ಲ, ಇದ್ದಟ್ಟೆಲ್ಲ ಸೋತದಿ, ಏನು ಇಡಬೇಕಾದ್ರೆ ಏನು ಜೋಡ್ನ ಇಡ್ತಿ ಅಂತ ನನ್ನ ತಾಯಿ ಕೇಳ್ತಾಳ್ರಿ.
ಇವ್ರ ಅಪ್ಪ ಹೇಳ್ತಾನ, ಮೂರು ಬಿಟ್ಟು ಹೇಳ್ತಾನ,
ಹೌದಲ್ಲ, ಮೂರು ಅಂದ್ರೆ ಯಾವ್ಯಾವ್ರಿ?
ಮಾನ ಮರ್ಯಾದೆ ನಾಚಿಕೆ ಅಬ್ರು ಇರ್ಲಿ, ನಾಲ್ಕು ಅದಾವ.
ಒಂದ್ ಎಷ್ಟ್ರ ಆತಿರ್ಲಿ ಕಾಕ.
ಈ ನಾಲ್ಕು ಬಿಟ್ಟು ಹೇಳ್ತಾನ ಅಪ್ಪ, ಏನಿಲ್ಲ ಪಾರ್ವತ ದೇವಿ, ಏನಿಲ್ಲ ಇನ್ನ ಇನ್ನು ಬರೇ ಮುಕ್ಕಳಿಗೆ ಒಂದು ಹುಲಿ ಚರ್ಮ ಐತಿ,
ಹಾ, ಹೊಡಿ ಜಗ್ ಹಿಡಿದು ಬರ್ಲಿ. ಏ ಪಾರ್ವತ ದೇವಿ, ಹಾ, ಬರೇ ಒಂದು ಹುಲಿ ಚರ್ಮ ಸುತ್ಕೊಂಡು ಗೊತ್ತಾನೆ ಪಾರ್ವತ ದೇವಿ.
ಅದನ್ನ ಇಡ್ತಾನ ಆಡ್ತಾನ, ಇವ್ರ ಅಪ್ಪ ವಚನ ಕೊಡ್ತಾನ.
ಬ್ಯಾಡ್ರಿ ಬ್ಯಾಡ್ರಿ ಹತ್ತಿರ್ತಾಳ ನನ್ನ ತಾಯಿ.
ನಿನ್ನ ಕಿಮ್ಮತ್ ಹೋದ್ರ ಅಟ್ಟ
ನಿನ್ನ ಕಿಮ್ಮತ್ತ ಹೋದ್ರ ಅಟ್ಟ, ನನ್ನ ಕಿಮ್ಮತ್ತ ನಾನ ಅಲ್ಲ ನೀಲಿ ಅಂದ್ರು ಇವ್ರು ಪರಮಾತ್ಮನಲ್ಲಿ ತುಂಬಿ ತುಳುಕಾಕತ್ತಿತ್ತು ಮಾಸ್ತರ್ ರಾವಣನಗತ್ತೇರಿ.
ಅದಲ್ಲಿ ಯಾರು ಹೇಳುದಿಲ್ಲ. ಅಹಂಕಾರ ತುಂಬಿ ತುಳುಕಾಕತ್ತಿತ್ತು, ಹಾಗೂ ಕೇಳುದಿಲ್ಲ.
ಆಗೋ ಕೇಳುದಿಲ್ಲ,
ಅಲ್ಲಿ ಆಡಕ್ ಚಾಲು ಮಾಡ್ತಾನ,
ಅಲ್ಲಿ ಆಡಾಕ ಚಾಲು ಮಾಡ್ತಾನ್ರಿ.
ಅದು ಆಟದೊಳಗೆ ಸೋತ್ ಬಿಡ್ತಾನ ಇವ್ರಪ್ಪ.
ಅದನ್ನು ಎಲ್ಲ ಸೋತ ಹುಲಿ ಚರ್ಮ ಒಂದ್ ನನ್ನ ತಾಯಿ ಕೊಟ್ಟ ಹೆಂಗ ಕುಂಡಿರ್ತಾನ್ರಿ?
ಹಾ, ಸೋಂಪ ಕೂತ್ ಬಿಡ್ತಾನ.
ಸೋಮ ಕೂತ್ ಬಿಡ್ತಾನ ಮಾಸ್ತರ.
ಹೆಣ್ಣಿನ ಕಳ್ಳ ಯಾಕ ಕೇಳಂಗಿಲ್ಲ?
ಹೆಣ್ಣಿನ ಕಳ್ಳ, ಹೆಣ್ಣಿನ ಕಳ್ಳ ಬಾಳ ಕೆಟ್ಟ ಬಿದುರಿ.
ಏ ದವಳವ, ನಿನ್ನ ಕಿಮ್ಮತ್ ಆದ್ರೂ ಅಟ್ಟ,
ಹೌದಲ್ಲ, ಏ ದೊಡವಣ, ಮತ್ತ ನಿನ್ನ ಕಿಮ್ಮತ್ ಆದ್ರು ಒಟ್ಟ,
ಯಾಕ ನನ್ನ ಕಿಮ್ಮತ್ ಆದ್ರೂ ಅಟ್ಟ,
ಮತ್ ನನ್ನ ಕಿಮ್ಮತ್ ಆದ್ರು ಒಟ್ಟ.
ಹೊಳ್ಳಿ ಕೊಡುವಂಗ ಕೊಟ್ಟ
ಹುಟ್ಟಿದಾಗ ನೀ ಸಣ್ಣವಿದ್ದಿ, ಹೆಂಗಾರ ಜಗ ತಿರುಗಾಡಿದ್ದಿ ಮಾಡಿದ್ರೆ ನನ್ನ ತಾಯಿ ಈಗ ಹೆಂಗ ನೀ ತಿರುಗಾಡ್ತಿ ಜೋಡ್ನ ಇಲ್ದ?
ವ್ಯಾಪಾರ ಮಾಡಿನಿ. ಹಂಗ ತಿರುಗಾಡಬೇಡ, ಇದನ್ನ ಉಟ್ಕೋ.
ಇದನ್ನ ಉಟ್ಕೋ.
ಕೊಟ್ಟ ಕಿಸಿಂದ
ಕೊಡುವಂಗ ಕೊಡುವತ್ನ್ಯಾಗ ಮಾತೇನ್ ಹೇಳ್ತಾಳ?
ಇಲ್ಲೆತ್ತು ಮಾಸ್ತರ ಯಾವಾರ ನನಗ ನಿನಗ
ನನ್ನ ತಾಯಿಯವರು ಪರಮಾತ್ಮ ಹುಲಿ ಚರ್ಮ ಕೊಡುವತ್ನ್ಯಾಗ ಏನಂತ ಕೊಡ್ತಾಳ ಮಾಸ್ತರ?
ಕೊಡುವಾಗ ಕೊಟ್ಟ ಬೋಳ್ಯಾ ಶಂಕರ ಬೋಳ್ಯಾ ಶಂಕರ ಹೆಸರಿಟ್ಟಕ್ಕೆ ನಮ್ಮ ಹೋದಾಳ.
ನನ್ನ ತಾಯಿ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಭೋಳ್ಯಾ ಶಂಕರ ಹೆಸರಿಟ್ಟಾಳ ಮಾಸ್ತರ.
ಮತ್ತೆ ಇವ್ರು ಶಂಕರ್ ಎಲ್ಲಿದ್ದಪ್ಪ?
ಅವಾಗ ನಿನ್ನ ಪರಮಾತ್ಮ ಕದ್ದಪ್ಪ ಮದ್ದಪ್ಪ ಯದ್ದಪ್ಪ ಯಮಣಪ್ಪ ತುಂಗಪ್ಪ ಎಲ್ಲಿ ಹೋಗಿರೋ ತಮ್ಮ?
ನಿವರಿ ಒಂದು ಕೊಡ್ಬೇಕಿತ್ತ ಒಂದೆರಡು ಅರಿವಿ.
ನೀವರ ಹೋಗ್ಬೇಕಾಗಿತ್ಲ.
ಹಾ, ಹಂಗೇನ್ ಮಾಡಬೇಡ.
ಆ
ಆ ಟೈಮದ ಕೊಟ್ಟ ಬೋಳೆ ಶಂಕರ ಬೋಳೆ ಶಂಕರ ಹೆಸರಿಟ್ಟಂಗ ಹೋದಾಳ.
ಇಟ್ಟಾಳ. ಮತ್ತೇನಾಕತಿ ಮಾಸ್ತರ?
ಮತ್ತೇನತಾನ?
ಮತ್ತು ಸಿಟ್ಟು ಅರ್ರಂಗಿಲಿ ಒಂದು ಪಾರ್ವತದೇವಿ ಮೂರನೇ ಆಟ ಆಡವ ಆತಂದ್ರಿ ಮತ್ತ.
ಆರುದಿಲ್ಲ ಆರುದಿಲ್ಲ, ಹೇಳ ಕೇಳುದಿಲ್ಲ.
ಏ ಪರಮಾತ್ಮ ಸಾಕು ಬಿಡು ಸಾಕು ಬಿಡು ಅಂತಾಳೆ.
ಹಾ,
ಅಂದ್ರು ಕೇಳುದಿಲ್ಲ. ಮತ್ತಿನ್ನ ಆಡ್ಬೇಕಾದ್ರೆ ಏನ್ ಇಡ್ತಿ ಅಂತ ನನ್ನ ತಾಯಿ ಕೇಳ್ತಾಳ.
ಅರ್ಧ ಶರೀರ ಇಡ್ತೀನಿ ಅಂತ ಹೇಳ್ತಾನೆ ಹೆಣ್ಮಗಳಿಗೆ.
ಅರ್ಧ ಶರೀರ ಇಟ್ಟ ಆಡ್ಯಾನ ಮಾಸ್ತರ,
ಅರ್ಧ ಶರೀರ ಇಟ್ಟ ಆಡ್ಯಾನ, ಅದನ್ನು ಸೋತ್ ಏನಾಗ್ಯಾನು?
ಅದನ್ನು ಸೋತಾನ. ಅರ್ಧ ನಾರೇಶ್ವರಿಯಾಗಿ ನಿಂತು ಆಗಿಬಿಟ್ಟಾನ ಮಾಸ್ತರ.
ಶಂಕರ್ ಮೊದಲು, ಪರಮೇಶ್ವರ ಮೊದಲು, ಅರ್ಧ ನಾರೇಶ್ವರಿ ಮೊದಲು, ಯಾರ ಮೊದಲು ಬಂದು ಹೇಳ್ಬೇಕು ಮಸ್ತ್ ಕೊಲ್ಲ ಅನುಕೂಲ ಹೇಳ್ಬೇಕು.
ಹೌದ್ರಲ್ಯ? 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 ಇಟ್ರೊಳಗ ನಿಮ್ಮ ಯಾವ ಮೊದಲ ಅದಾನ ಕುಲ್ಲಾನ ಆಗ್ಬೇಕ್ರಲ್ಲ ಮಾಸ್ತರ.
ಯಾವ ನನಗ ನಿನಗ ಹೌದಲ್ಲ?
ಹೌದೌದ್ರಲ್ಯ? ಹಾ, ಗಾಡಿ ಜಗ್ಗಿ ಹಿಡದ ಬರ್ಲಿ ಮಾಸ್ತರ.
ಮುಂದೆ ಗಾಡಿ ಇಲ್ಲ ಕ್ಯಾಲಿ ಅಂದ ನೀವು ಕೊಟ್ಟು ಬಿಡ್ರಿ. ಹೋದ.